ಆತ್ಮೀಯ ಸಮಸ್ತ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಇದು ನಾಲ್ಕನೇ ಎಪಿಸೋಡು. ಜೊತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಈ ವರ್ಷದ ಕಹಿ ಘಟನೆಗಳ ಕಳೆದು ಮುಂದಿನ ಹೊಸ ವರ್ಷಕ್ಕೆ ಎಲ್ಲರಿಗೂ, ಸಮಸ್ತ ಜನತೆಗೆ ಮತ್ತು ಸಾರಿಗೆ ನೌಕರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಬಂಧುಗಳೇ ಬಂಧುಗಳೇ ಕೆಲವೊಂದಷ್ಟು ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ, ನೀವು ಯಾವ ಸಂಘಟನೆಯಲ್ಲಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ನಾನು ಕೆಲವೊಂದು ವಿಚಾರದಲ್ಲಿ ಕೂರ್ತಿಂದ ಬಂದ ಮೇಲೆ ನಾನು ಇದುವರೆಗೂ ಯಾವುದೇ ಸಂಘಟನೆಯಲ್ಲಿ ಇಲ್ಲ, ತಟಸ್ಥವಾಗಿದ್ದೀನಿ. ಹಲವಾರು ಸಂಘಟನೆಗಳು ಕೂಡ ನನ್ನನ್ನು ಇನ್ವೈಟ್ ಮಾಡಿದ್ರು, ನಾನು ಹೋಗಿಲ್ಲ. ಎರಡನೇದು, ನಿಮ್ಮ ನಿಲುವು ಯಾವುದು ಅಂತ ಕೇಳ್ತಾ ಇದ್ದಾರೆ. ನೋಡಿ, ನಾನು ಪ್ರಸ್ತುತಪಡಿಸ್ತಾ ಇರುವಂಥ ವಿಚಾರ ಏನಂದರೆ, ಹಿಂದೆ ಕೂಟದಲ್ಲಿ ಸೇರಿ ದೊಡ್ಡ ಮಟ್ಟದಲ್ಲಿ ಕ್ರಾಂತಿಕಾರಿಯಾಗಿ ಹೋರಾಟ ಮಾಡಿದ್ದು ಸರ್ಕಾರಿ ನೌಕರಿ ವಿಚಾರದಲ್ಲಿ ಇಡೀ ರಾಜ್ಯ ಸುತ್ತಕ ಬಂದಿರುವಂಥ ವಿಚಾರ. ನಾನು ಆ ವಿಚಾರದಲ್ಲಿ ನೌಕರಿಗೆ ಏನು ಅನ್ಯಾಯ ಆಗಿದೆ, ಇವತ್ತು ಸರ್ಕಾರಿ ನೌಕರಿಗೇನು ವ್ಯತ್ಯಾಸ ಇದೆ, ಅದೇ ರೀತಿ ಏಳನೇ ವೇತನ ಆಯೋಗದ ಮಾದರಿ ಸರಿ ಸಮಾನ ವೇತನ ಬೇಕು ಅನ್ನೋದೇ ನನ್ನ ನಿಲುವು. ಜೊತೆಗೆ ಏನು ಈ ವಿಡಿಯೋ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳಿಗೆ ತಲುಪುವ ಹಾಗೆ ಶೇರ್ ಮಾಡಿ ತಿಳಿಸಿ. ಯಾಕೆಂದರೆ ಇಂದಿನ ಕೈ ಘಟನೆಗಳು ಸತ್ಯ ಸತ್ಯಾಸತ್ಯತೆಗಳನ್ನ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಆದರೆ ನಂಬುವುದು ಬಿಡುವುದು ವಿಚಾರಣೆ ಮಾಡಿ ನೌಕರಿಗೆ ಬಿಟ್ಟಿರುವಂಥ ವಿಚಾರ ಇದು. ಅದರಿಂದ ನೌಕರರು ಇದನ್ನು ವಿಚಾರಣೆ ಮಾಡಿ ತಿಳ್ಕೊಬೇಕಾಗಿದೆ. ನೋಡಿ, ಇವತ್ತು ಇಂದಿನ ಸತ್ಯ ಸತ್ಯತೆಗಳನ್ನ, ಕರಾಳ ದಿನಗಳ ಸತ್ಯಗಳನ್ನ ನಾನು ತಿಳಿಸ್ಲಿಕ್ಕೆ ಬಂದಿಲ್ಲ. ಇವತ್ತು ವಾಸ್ತವ ಸ್ಥಿತಿ ಏನಿದೆ, ಇವತ್ತು ಮುಷ್ಕರ ಏನಿತ್ತು ಅದನ್ನು ವಾಪಸ್ ಪಡೆದಿದ್ರಲ್ಲ, ಆ ವಿಚಾರವಾಗಿ ತಮಗೆಲ್ಲರಿಗೂ ವಿಷಯ ತಿಳಿಸ್ತೀನಿ. ಮುಂದಿನ ಎಪಿಸೋಡ್ ಐದರಲ್ಲಿ ಹಿಂದಿನ ಕರಾಳ ಸತ್ಯಗಳನ್ನ ಹಲವಾರು ವಿಚಾರಗಳು ಇನ್ನೂ ಅವು ಕೂಡ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡಿ, ಇವತ್ತು ಏನು ಮುಷ್ಕರ ಕರೆ ಕೊಟ್ಟಿದ್ರು ಮಾನ್ಯ ಜಂಟಿ ಸಂಘಟನೆಯವರು, ಅವರು ಬೇಕೋ ಬೇಡವೋ ಮುಷ್ಕರ ಕರೆ ಕೊಟ್ಟಿದ್ದಂಥದ್ದು ಅನಿಸುತ್ತೆ. ಯಾಕೆಂದರೆ ಮುಷ್ಕರ ನೋಟಿಸ್ ಕೊಡೋಕ್ಕೂ ಮೊದಲೇ ಮಾನ್ಯ ಎಮ್ ಡಿ ಅವ್ರ ಜೊತೆ ಮಾತುಕತೆ ಸಂಧಾನಕ್ಕೆ ಹೋದಾಗ ಇವರು ಒಂದಷ್ಟು ಜನ ನಾವು ಮುಷ್ಕರ ನೋಟಿಸ್ ಕೊಟ್ಟೇ ಕೊಡ್ತೀವಿ ಸ್ವಾಮಿ, ನಮ್ಗೆ ಇನ್ನೂ ಯಾವುದೇ ರೀತಿ ಪರಿಹಾರ ಆಗಿಲ್ಲ ಅಂತ ಹೇಳ್ದಂಥ ಸಂದರ್ಭದಲ್ಲಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಸಭೆಯಿಂದ ಎದ್ದೋಗಿರುವಂಥ ವಿಚಾರ ಇದೆ. ಯಾಕೆ ಎದ್ದೋದ್ರೋ ಗೊತ್ತಿಲ್ಲ. ಇದುವರೆಗೂ ಅವರು ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಸಂಘಟನೆಗಳು ಎದ್ದೋಗ್ಬೇಕಾಗಿದೆ. ಆದರೆ ವ್ಯವಸ್ಥಾಪಕ ನಿರ್ದೇಶಕರೇ ಹೋಗಿದ್ದಾರೆ ಅಂದರೆ ಇದ್ರಲ್ಲಿ ಅರ್ಥ ನನಗೆ ಗೊತ್ತಿಲ್ಲ. ಆಯಿತು, ಆಗೋ ಈಗೋ ಮುಷ್ಕರ ಕರೆ ಕೊಟ್ಟಿದ್ದಾರೆ. ಕರೆ ಕೊಡಬೇಕಾದ್ರೆ, ನೋಟಿಸ್ ಕೊಡಬೇಕಾದ್ರೆ ನಮೂನೆ ಎಲ್ಲಂತ ಇದೆ, ಆ ಫಾರಮ್ನಲ್ಲೇ ಫಿಲ್ ಮಾಡಿ ಸ್ಟ್ರೈಕ್ ನೋಟಿಸ್ ಕೊಡಬೇಕಾಗಿದೆ. ಅದ್ರ ಪ್ರಕಾರ ಇವರು ಕೊಟ್ಟಿಲ್ಲ. ಯಾಕೆ?
ಗೊತ್ತಿಲ್ಲ, ಬೇಕೋ ಬೇಡೋ ಕೊಟ್ಟಿದ್ದಾರೆ ಒಂದು. ಜೊತೆಗೆ ಇಪ್ಪತ್ತೆಂಟನೇ ತಾರೀಕು ಏಕಾಏಕಿ ಸ್ಟ್ರೈಕ್ ವಾಪಸ್ ತಗೊಂಡಿದ್ದಾರೆ. ಅಲ್ಲಿ ಅವ್ರ ಕಾರಣ ತಿಳಿಸ್ತಾ ಇರೋದು ಏನು ಅಂತಂದರೆ, ಏನು ಮಾನ್ಯ ಸಾರಿಗೆ ಸಚಿವರು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ನಿಮಗೆ ಸಮಯ ತಿಳಿಸ್ತೀವಿ, ಸಂಕ್ರಾಂತಿ ಹಬ್ಬ ಆದಮೇಲೆ ನೀವು ನಿಮಗೆ ಆಹ್ವಾನ ಮಾಡ್ತೀವಿ ಅಂತ ಹೇಳಿದ್ರು ಅನ್ನೋ ರೀತಿಲಿ ಇವರು ಮಾತು ಒಂದು ಟಿ ವಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ಸ್ಟ್ರೈಕ್ ಇತಿಹಾಸದಲ್ಲೇ ಸ್ಟ್ರೈಕ್ ನೋಟಿಸ್ ಕೊಟ್ಟ ಮೇಲೆ ವ್ಯವಸ್ಥಾಪಕ ನಿರ್ದೇಶಕರಾಗಲಿ ಮಾನ್ಯ ಸಾರಿಗೆ ಸಚಿವರಾಗಲಿ ಸಂಧಾನ ಮಾತುಕತೆ ನಡಿಬೇಕಾಗಿತ್ತು, ಅದು ನಡೆದೇ ಇಲ್ಲ. ಜೊತೆಗೆ ಇವ್ರ ಜೊತೆ ಜಂಟಿಯಾಗಿ ಒಂದು ಸುದ್ದಿಗೋಷ್ಠಿನೂ ಕೂಡ ಮಾಡಿಲ್ಲ. ಇವ್ರು ಏಕಾಏಕಿ ವಾಪಸ್ ತಗೊಂಡಿದ್ದಾರೆ. ಇದು ಇತಿಹಾಸ, ಏಕಾಏಕಿ ವಾಪಸ್ ತಗೊಂಡಿರೋದು. ಅಕಸ್ಮಾತ್ ಇವ್ರು ತಗೊಳ್ಳಿಲ್ಲ, ಮುಂದುವರೆದ ಭಾಗವಾಗಿ ಮೂವತ್ತೊಂದನೇ ತಾರೀಕು ಇವತ್ತು ಏನು ಸ್ಟ್ರೈಕ್ ಇತ್ತೋ ಅದು ಮುಂದುವರೆದಿದ್ದಿದ್ರೆ ಸರ್ಕಾರ ಮತ್ತು ಆಡಳಿತ ಮಂಡಳಿ ಏ ಹಿಂದೆ ಏನಾಗಿತ್ತು ಇಲಿಗಲ್ ಸ್ಟ್ರೈಕು ಹಾಗೆ ಹೀಗೆ ಅಂತೇಳಿ ವಿಕ್ಟಿಮೈಸೇಷನ್ ಮಾಡಿದ್ರಲ್ಲ, ಅದೇ ರೀತಿ ನೌಕರ ಮೇಲೆ ಬರೆ ಎಳೆಯೋರಲ್ಲ, ಯಾರು ಹೊಣೆಗಾರರು ಇದಕ್ಕೆ? ನೌಕರ ಮೇಲೆ ವಿಕ್ಟಿಮೈಸೇಷನ್ ಆಗೋದು. ಆದರೂ ಕೂಡ ಯಾವ ಆಧಾರದ ಮೇಲೆ ನೀವು ಈಗ ನಲ್ವತ್ತು ವರ್ಷ ಸಂಘಟನೆ, ಐವತ್ತು ವರ್ಷ ಸಂಘಟನೆ ಅಂತೀರಾ? ಆಯಿತು, ಇಷ್ಟೆಲ್ಲ ಇದ್ದು ನೀವು ಕಾನೂನು ಗೊತ್ತಿದ್ದು ನೀವು ಫಾರಂ ನಂಬರ್ ಎಲ್ಲೆಲ್ಲಿ ಯಾಕೆ ನೀವು ಫಿಲ್ ಮಾಡಿಕೊಡ್ಲಿಲ್ಲ? ನಾಳೆ ದಿನ ಇಲ್ಲಿಗಲ್ ಸ್ಟ್ರೈಕ್ ಅಂತೇಳಿ ವಿಕ್ಟಿಮೈಸೇಷನ್ ಅಕಸ್ಮಾತು ಮುಷ್ಕರ ಮಾಡಿದರೆ, ಅಲ್ಲೋ ಕೆಲವು ಜನ ಹೋಗ್ದಲೇ ಇದ್ದಿದ್ರೆ ಅವ್ರ ಮೇಲೆ ಅಗತ್ಯ ಕ್ರಮಗಳು ಕೈಗೊಂಡಿದ್ರೆ ಇದಕ್ಕೆ ಯಾರು ಹೊಣೆಗಾರರು ಸ್ವಾಮಿ? ಇರಲಿ, ಈಗಲಾದ್ರೂ ಕೂಡ ಏನೋ ಮಾನ್ಯ ಮುಖ್ಯಮಂತ್ರಿಯವರು ಸಭೆ ಕರಿತೀವಿ ಜ ಸಂಕ್ರಾಂತಿ ಆದಮೇಲೆ ಅಂತೇಳಿ ವಾಪಸ್ ತಗೊಂಡಿದ್ದೀರಾ, ಓಕೆ. ಈಗಲಾದರೂ ನಾನು ಕೇಳ್ಕೊಳ್ಳೋದಿಷ್ಟೇ ನಿಮ್ಮನ್ನು, ಸರಿ ಸಮಾನ ವೇತನ ಯಾಕೆ ನಿಮ್ಮ ಕೈಲಿ ಕೊಡ್ಸೋಕ್ಕಾಗಲ್ಲ? ಯಾಕೆ ಕೊಡಿಸ್ಬಾರ್ದು ಕೂಡ? ಸಾರಿಗೆ ಸಚಿವರೇ ಮೊನ್ನೆ ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾ ಇದ್ದಾರೆ, ಪ್ರಣಾಳಿಕೆಯಲ್ಲಿ ಇರುವಂಥದ್ದು ಸರಿ ಸಮಾನ ವೇತನ ಇದೆ, ಚರ್ಚೆ ಆಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಅವರು ಕೂಡ ಹೇಳ್ತಾರೆ. ನೀವು ಜಂಟಿಯವರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಸರಿ ಸಮಾನ ವೇತನನ ಒತ್ತಾಯ ಮಾಡಿ. ನೀವು ಈಗ ನಿಗಮ ಟಿವಿನಲ್ಲಿ ಮೊನ್ನೆ ಹೋದ ವಾರ ಕಳೆದ ವಾರ ಹೇಳ್ತೀರಾ ಸರಿ ಸಮಾನ ವೇತನ ಯಾಕೆ ಕೊಡಿಸ್ಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳ್ತೀರಾ ಮೊನ್ನೆ ಅನಂತ ಸುಬ್ರಾವ್ ಅವರೇ. ಜೊತೆಗೆ ಹೇಳ್ತೀರಾ ಎಲ್ಲ ನಿಗಮಗಳಿಗಿನ್ನ ನಮ್ಮ ನೌಕರರು ದುಡಿಯೋದು ಜಾಸ್ತಿ, ಕೆಲಸ ಜಾಸ್ತಿ ಅಂತ ಹೇಳ್ತೀರಾ. ಅಂದರೆ ಸರಿ ಸಮಾನ ಕೊಡಿಸ್ಬಿಟ್ರೆ ನಮ್ಮ ಹತ್ರ ಬರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತೀರಾ ನೀವು. ತಿರ್ಗಾ ನಿನ್ನೆ ಹೇಳ್ತೀರಾ ಆಯ್ತಪ್ಪ ಅವರು ಸರಿ ಸಮಾನ ವೇತನಕ್ಕೆ ಹೋರಾಟ ಮಾಡಲಿ, ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳ್ತೀರಾ.
ಯಾಕೆ ಇಲ್ಲಿ ತನಕ ನೀವು ಹಲವಾರು ಬಾರಿ ಎಲ್ಲ ಸಂಘಟನೆಗಳನ್ನ ಒಂದು ಜಂಟಿ ಮಾಡಿಕೊಂಡು ನೀವೇ ನೇತೃತ್ವ ವಹಿಸ್ಕೊತಿದ್ದಂಥದ್ದು. ಈಗಲೂ ಕೂಡ ನೀವು ಇವ್ರನ್ನ ಇವ್ರನ್ನೇ ಮಾಡಿ ಅಂತ ಯಾಕೆ ಹೇಳ್ತಾ ಇದ್ದೀರಾ? ಹಿಂದೆ ನಾವು ಮಾಡಕ್ಕೆ ಹೋಗಿ ಮಾಡಿ ಹಲವಾರು ಬೆನ್ನು ಚೂರಿ ಹಾಕಿರುವಂಥ ಕೆಲಸಗಳು ನಡೆದಿದ್ದಾವೆ. ಅದು ಯಾರು ಮಾಡಿದ್ರೋ ಬಿಟ್ರೋ ಅದು ನನಗೆ ಗೊತ್ತಿಲ್ಲ. ಇವತ್ತೇನು ವಜಾಗಳಾದರೂ, ಅಮಾನತ್ತಾದರೂ, ಮತ್ತು ಪೊಲೀಸ್ ಕೇಸ್ಗಳಾದರು, ಕುಟುಂಬದವ್ರ ಮೇಲೆ ಪೊಲೀಸ್ ಕೇಸ್ಗಳಾದವು, ಮಾಡದೇ ಇರೋ ತಪ್ಪುಗಳಿಗೆಲ್ಲ ಮಾಡಿದ್ರು. ಆಗ ಹಿಂದೆ ಬೆನ್ನಿಗೆ ಚೂರಿ ಹಾಕಿದ್ರು. ಅದು ಯಾರೋ ದೇವ್ ಭಗವಂತ ಇದ್ದಾನೆ, ನೌಕರ್ಗೆ ಅನ್ಯಾಯ ಮಾಡಿದವ್ರು ಯಾರೂ ಸುಮ್ಮನೆ ಬಿಡಲ್ಲ. ನೋಡಿ, ನಾನು ಯಾಕೆ ಹೇಳ್ತಾ ಇದ್ದೀನಿ, ಯಾರನ್ನೇ ನೋಯಿಸ್ಬೇಕು, ಯಾವುದೇ ಸಂಘಟನೆ ಹೊಗಳ್ಬೇಕು, ಯಾವುದೇ ಸಂಘಟನೆ ತೆಗಳ್ಬೇಕು, ಯಾರನ್ನು ಕಾಲೆಳಿಬೇಕು ಅಂತ ಮಾಡ್ತಾ ಇಲ್ಲ. ಇಂದಿನ ಸತ್ಯ ಸತ್ಯತೆಗಳು, ಇಂದಿನ ಘಟನೆಗಳು ಏನು ಅನ್ಯಾಯ ನಡೆದಿದ್ದಾವೆ, ಇನ್ನು ಮುಂದಕ್ಕೆ ಆಗಬಾರ್ದು ಅಂತ ಎಚ್ಚರಿಸ್ತಾ ಇದ್ದೀವಿ. ತಿಳ್ಕೊಳ್ಳಿ, ಸರಿಯಾಗಿ ಮಾಡ್ಕೊಳ್ಳಿ, ಮುಂದೇನಾದರೂ ಸರಿಯಾಗಲಿ ಅಂತ ಎಚ್ಚರಿಸ್ತಾ ಇದ್ದೀವಿ ಅಷ್ಟೇ. ಈಗ ಮತ್ತೆ ನೀವು ಇವ್ರನ್ನೇ ಹೋಗಿ ನೀವು ಮುಷ್ಕರ ಕರೆ ಕೊಡಿ, ನಾವು ಬೆಂಬ ಬಾಯ ಬೆಂಬಲ ಕೊಡ್ತೀವಿ ಅಂತ ಹೇಳ್ತೀರಲ್ಲ, ಇದು ಬೇಡ. ನೀವೇ ಜಂಟಿ ಮಾಡ್ಕೊಳ್ಳಿ, ನಿಮ್ಮ ನೇತೃತ್ವದಲ್ಲಿ ಆಗಲಿ, ಸಮಾನ ವೇತನ ಕೇಳಿ. ಇವತ್ತು ಸರ್ಕಾರಿ ನೌಕರಿಗೂ ನಮಗೂ ಇರುವಂಥ ವ್ಯತ್ಯಾಸ ನೀವು ಹೇಳ್ತೀರಾ, ಅವ್ರದ್ದು ಹುದ್ದೆಗಳೇ ಬೇರೆ, ನಮ್ಮದು ಹುದ್ದೆಗಳೇ ಬೇರೆ. ನಾವು ಹುದ್ದೆಗಳ ಪ್ರಕಾರ ನಾವು ಕೇಳ್ತಾ ಇಲ್ಲ. ಇವತ್ತು ಆರನೇ ವೇತನ, ಐದನೇ ವೇತನ, ಏಳನೇ ವೇತನ ಪರ್ಸೆಂಟೇಜ್ ಮೇಲೆ ಲೆಕ್ಕಾಚಾರ ಕೊಡ್ತಾ ಇರುವಂಥದ್ದು. ಇದೇ ಸರ್ಕಾರ ಇವತ್ತು ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟಿದೆ ರಾಜ್ಯ ಸರ್ಕಾರಿ ನೌಕರಿಗೆ. ನಮಗೆ ಯಾವ ಆಧಾರದ ಮೇಲೆ ಬರೀ ಇಪ್ಪತ್ತೈದು ಪರ್ಸೆಂಟ್ ಕೇಳ್ತೀರಾ? ಇಲ್ಲಿ ನೀವು ಏನಾದ್ರು ಕಮಿಟಿ ಮಾಡಿ ಇವತ್ತು ಬೆಲೆ ಏರಿಕೆಗೆ ಅನುಗುಣವಾಗಿ ಅದಕ್ಕೆ ತಕ್ಕಂತೆ ಕೇಳಿದ್ದೀರಾ ನೀವು? ನೋಡಿ, ಇವತ್ತು ಜನ ಈಗೇನು ಹಬ್ಬ ಆದಮೇಲೆ ಸಭೆ ಕರಿತೀವಿ ಅಂದಿದ್ದಾರೆ. ಆ ವಿಚಾರದಲ್ಲಿ ನೋಡಿ, ಸರ್ಕಾರ ಜೊತೆ ಇವರೆಲ್ಲರನ್ನೂ ಜಂಟಿ ಮಾಡಿಕೊಂಡು ನಿಮ್ಮ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಿಯೋಗ ಹೋಗಿ, ಈಗ ನೀವು ಕೊಡೋಕ್ಕಾಗ್ದಲ್ಲೇ ಇದ್ರೂ ಮಧ್ಯಂತರ ಪರಿಹಾರ ಅಂತ ಕೊಟ್ಬಿಡಿ, ಇಷ್ಟು ಪರ್ಸೆಂಟೇಜು, ನೆಕ್ಸ್ಟ್ ನಂತರ ಬೇಕಾದ್ರೆ ನೀವು ಆರ್ಥಿಕ ಪರಿಸ್ಥಿತಿ ನೋಡಿ ಮಾಡೋರಂತೆ, ಮೂವತ್ತೆಂಟು ತಿಂಗಳು ಅರಿಯರ್ಸು ಈಗಲೇ ಕೊಡಿ ಅಂತೇಳಿ ನೀವು ಎಲ್ಲರೂ ಸೇರಿ ಹೋಗಿ ಒತ್ತಾಯ ಮಾಡಿ. ಯಾಕಾಗಲ್ಲ? ಈಗ ನೀವು ಸುಮ್ಮನೆ ವಾಪಸ್ ತಗೊಂಡು ಕೆಲವೊಂದಷ್ಟು ಜನ ಬೊಬ್ಬೆ ಹೊಡಿತಾ ಇದ್ರೆ ಎರಡು ಸಾವಿರ ಕೋಟಿ ಕೊಟ್ಟರು, ಎರಡು ಸಾವಿರ ಕೋಟಿ ಕೊಟ್ಟರು ಅಂತ. ಅದು ಪಿ ಎಫ್ಗೆ ಮಾತ್ರ ಕೊಟ್ಟಿರುವಂಥದ್ದು. ಅದು ಏನು ಬೇರೆ ಯಾವುದೋ ಸಾಲ ತಗೋ ಸಂಸ್ಥೆಗಳಲ್ಲಿ ಸಾಲ ತಗೊಂಡು ಆ ಸಾಲಕ್ಕೆ ಬಡ್ಡಿ ನಾವೇ ಕೊಡ್ತೀವಿ ಅಂತೇಳಿ ಸರ್ಕಾರ ಕೊಡಿಸ್ತಾ ಇರುವಂಥದ್ದು. ನಿಮ್ಮ ಬೇಡಿಕೆಯಲ್ಲಿ ಹದಿಮೂ ಹದಿಮೂರು ಬೇಡಿಕೆಯಲ್ಲಿ ನೀವು ಮುಖ್ಯವಾಗಿ ಎರಡು ಬೇಡಿಕೆ ಇರುವಂಥದ್ದು. ಅದು ಯಾವುದು? ಮೂವತ್ತೆಂಟು ತಿಂಗಳು ಅರಿಯರ್ಸು, ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಜಾರಿ ಆಗಬೇಕು ಅಂತೇಳಿ. ಆದರೆ ಅದರಲ್ಲಿ ಯಾವುದು ವಿಚಾರ ಇಲ್ಲ, ವಾಪಸ್ ತಗೊಬಿಟ್ರಿ ನೀವು ಏಕಾಏಕಿ.
ಇವತ್ತು ಸುಮ್ಮನೆ ಅನಾವಶ್ಯಕವಾಗಿ ನಾನು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಎಲ್ಲರನ್ನೂ ಜೊತೆಗೂಡಿ ಹಬ್ಬ ಆದಮೇಲೆ ಏನು ಸಭೆ ಕರಿತೀವಿ ಅಂತ ಹೇಳ್ತಾ ಇದ್ದಾರೆ, ಅಷ್ಟರೊಳಗಡೆ ನೀವು ಮಾತುಕತೆ ಮಾಡಿ ಒಂದಾಗಿ ಸಾರಿಗೆ ನೌಕರಿಗೆ ಸಮಾನ ವೇತನ ಕೊಡಿಸೋದ್ರಲ್ಲಿ ನೀವು ಸಫಲರಾಗಿ. ಮನ್ ಸಾರಿಗೆ ಮಂತ್ರಿಯವರೇ ಹೇಳಿದ್ದಾರೆ ನೋಡಿ, ಈ ಬಾರಿ ಅದನ್ನೇನಾರ ಮಾಡಿದ್ರೆ ನಿಮ್ಮ ಫೋಟೋ ಇಟ್ಟು ಜನ ಪೂಜೆ ಮಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಸಾನ್ಮ ಸಾರಿಗೆ ಸಚಿವರಿಗೂ ಅಷ್ಟೇ, ಸರ್ಕಾರಕ್ಕೂ ಅಷ್ಟೇ. ನೌಕರರು ಇವತ್ತು ನಿಮ್ಗೆ ನೌಕರರು ಕೇಳ್ತಾ ಇರುವಂಥದ್ದು, ಎಲ್ಲ ಕಡೆ ಕೇಳ್ತಾ ಇರುವಂಥದ್ದು, ಧ್ವನಿ ಎತ್ತಿರುವಂಥದ್ದು ಸಮಾನ ವೇತನ. ಹೋಗಿ ಡಿಪೋ ಡಿಪೋ ಹೋಗಿ ನೀವು ವಿಚಾರ ಮಾಡಿ, ಅನಾಲೈಸಸ್ ಮಾಡಿ, ನೌಕರ ಅಭಿಪ್ರಾಯ ಸಂಗ್ರಹಿಸಿ, ಅವರಂತೆ ನೀವು ಬೇಡಿಕೆ ಇಡಿ ಸ್ವಾಮಿ. ಮೆಜಾರಿಟಿ ಏನು ಬರುತ್ತೆ ಅದರಂತೆ ನೀವು ಬೇಡಿಕೆ ಇಡಿ. ನಿಮಗೆ ನೀವೇ ಹೆಂಗೆ ತೀರ್ಮಾನ ಮಾಡ್ತೀರಿ? ಇವತ್ತು ನೌಕರರೇ ಅಂತಿಮ ತೀರ್ಮಾನ. ಯಾಕೆ ಅಂತಂದರೆ, ಉದಾಹರಣೆಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಆಗಿದೆ, ತಮಿಳ್ನಾಡಿಗೆ ಒಂದು ಜಲ್ಲಿಕಟ್ಟು ನಿಲ್ಲಿಸಬೇಕು ಅಂತೇಳಿ. ಆದರೆ ಅಲ್ಲಿ ರಾಜ್ಯದ ಜನ ದಂಗೆದೇಳ್ತಾರೆ, ಆ ಸುಪ್ರೀಂ ಕೋರ್ಟ್ ಆದೇಶನ ವಾಪಸ್ ಪಡೀತಾರೆ. ಜೊತೆಗೆ ಕೇಂದ್ರ ಸರ್ಕಾರ ಪಿ ಎಫ್ ಹಣನ ಷೇರು ಮಾರುಕಟ್ಟೆಗೆ ಹಾಕ್ತೀವಿ ಅಂತೇಳಿ ಅಲ್ಲಿ ಲಾಭ ನಷ್ಟ ಬಂದ್ ಬರೆದಾಗ ನಾವು ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ ಅನ್ನೋ ರೀತಿಲಿ ಹೇಳಿದಾಗ ಇಡೀ ರಾಜ್ಯದ ಜನ ಜ ದಂಗೆ ಹೇಳ್ತಾರೆ, ಅದನ್ನು ಕೂಡ ವಾಪಸ್ ಆಗುತ್ತೆ. ಅದೇ ರೀತಿ ಇಲ್ಲಿ ಸಾರಿಗೆ ನೌಕರರ ತೀರ್ಮಾನವೇ ಅಂತಿಮ ತೀರ್ಮಾನ. ಅದು ಮತ್ತೊಮ್ಮೆ ಎಲ್ಲ ಸಂಘಟನೆಯಲ್ಲಿ ನಾನು ಮನವಿ ಮಾಡ್ತೇನೆ. ಇವತ್ತು ಟ್ರೇಡ್ ಯೂನಿಯನ್ನು ಹತ್ತು ಸಂಘಟನೆಗಳಿದ್ದಾವೆ, ಹತ್ತು ಸಂಘಟನೆಗಳನ್ನು ಜೊತೆಗೂಡಿ ಜಂಟಿ ಮಾಡಿ ನಿಮ್ಮ ನೇತೃತ್ವದಲ್ಲೇ ಹೋಗಿ ಸರ್ಕಾರಿ ನೌಕರಿಗಿರುವಂಥ ವೇತನ ಸರಿ ಸಮಾನ ವೇತನ ಕೊಡಬೇಕು ಅಂತೇಳಿ ನೀವು ಒತ್ತಡ ಮಾಡಿ, ನಿಮಗೆ ಎಲ್ಲ ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ನೌಕರರು ನಿಮಗೆ ಸಪೋರ್ಟ್ ಕೊಡ್ತಾರೆ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಕರಾಳ ಸತ್ಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತು ಮುಷ್ಕರ ವಾಪಸ್ ಆಗಿರುವಂಥ ವಿಚಾರದಲ್ಲಿ ಮಾತಾಡಿದ್ದೀನಿ. ಈಗಲಾದರೂ ಮಾನ್ಯ ಅನಂತ ಸುಬ್ರಾವ್ ಅವರೇ, ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ, ಈ ಬಾರಿನಾದರೂ ನೀವು ಒಟ್ಟಾರೆ ನೌಕರಿಗೆ ಸರಿ ಸಮಾನ ವೇತನ ಕೇಳಬೇಕು ಅನ್ನುವುದು ನನ್ನ ಒಂದು ಕಳಕಳಿಯ ಮನವಿ. ಇಲ್ಲಿಗೆ ನಾನು ಮಾತು ಮುಗಿಸ್ತೇನೆ ಬಂಧುಗಳೇ, ನಮಸ್ಕಾರ.